ವೀಕ್ಷಕರೇ ನಮಸ್ಕಾರ, ಬಿ ಎನ್ ಟಿವಿಗೆ ಸ್ವಾಗತ. ವೀಕ್ಷಕರೇ, ಇಷ್ಟು ದಿನ darshan ಅವರ ಬಗ್ಗೆ ಮಧ್ಯಂತರ ಜಾಮೀನಿನ ಸುದ್ದಿ ಓಡಾಡ್ತಾ ಇತ್ತು. ಸರ್ಜರಿ, ಕತ್ತರಿ, ಬೆನ್ನು ನೋವು ಇದೇ ಮಾತು ಕೇಳಿ ಬರ್ತಾ ಇತ್ತು. ಮೊಟ್ಟ ಮೊದಲ ಬಾರಿಗೆ darshan ಕಾಯಂ ಜಾಮೀನು ಅರ್ಜಿ ವಿಷಯ ರಣಕಣಕ್ಕೆ ಇಳಿದಿದೆ. ಇಬ್ಬರು ವಕೀಲರು ಯುದ್ಧಕ್ಕೆ ಸಜ್ಜಾಗಿದ್ದಾರೆ. ನಟ darshan ಅವರನ್ನ ಈ ಪ್ರಕರಣದಿಂದ ಪಾರು ಮಾಡಲೇಬೇಕು, ಇದು ದಾಸನ ಪರ ವಕೀಲರ ಹಠ. darshan ಅವರನ್ನ ಹೆಡೆಮುರಿಗೆ ಕಟ್ಟಿ ಸತ್ತಿರುವ ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯವನ್ನ ಕೊಡಿಸಬೇಕು, ಇದು ಪ್ರಸನ್ನಕುಮಾರ್ ಅವರ ಶಪಥ. ಅದರ ಮೊದಲ ಮೆಟ್ಟಲಾಗಿ ಜಿಗಿದು ನಿಂತಿದೆ ಜಿದ್ದಾಜಿದ್ದಿ. ಐದೂವರೆ ತಿಂಗಳು ನಟ darshan ಆರೋಪಿಯಾಗಿ ದಿನಗಳನ್ನ ತಳ್ಳುತ್ತಾ ಇದ್ದಾರೆ. ಮಧ್ಯಂತರ ಜಾಮೀನನ್ನ ಪಡೆದು ಸದ್ಯಕ್ಕೆ ಆಸ್ಪತ್ರೆಯಲ್ಲಿದ್ದಾರೆ. ಸರ್ಜರಿ ಕಾರಣದಿಂದ ಪಡೆದ ಬೇಲು ವಿಚಾರಣೆ ಆಗಬೇಕಿದೆ. ಆಪರೇಷನ್ ಆಗಬೇಕೋ ಬೇಡವೋ ಚರ್ಚೆ ನಡೆಯುತ್ತಾ ಇದೆ. ಈ ಮಧ್ಯ ಹೈಕೋರ್ಟ್ ಕೊಟ್ಟಂತಹ ತೀರ್ಪನ್ನ ವಿರೋಧ ಮಾಡಿ ಖಾಕಿ ಸುಪ್ರೀಂ ಮೆಟ್ಟಿಲನ್ನ ಏರಲು ತಯಾರಾಗಿದೆ. ಅಲ್ಲಿ ಅರ್ಜಿಯನ್ನು ಕೂಡ ಸಲ್ಲಿಕೆ ಮಾಡಿಲ್ಲ. ಅದಕ್ಕೂ ಮುನ್ನವೇ darshan ಕಾಯಂ ಜಾಮೀನು ಅರ್ಜಿ ವಿಚಾರಣೆ ಮಂಗಳವಾರ ಹೈಕೋರ್ಟ್ನಲ್ಲಿ ಶುರುವಾಗಿದೆ. ಎರಡು ಬಣದಲ್ಲಿ ಬೆಂಕಿ ಹೊತ್ತಿಕೊಂಡಿದೆ. ಫಲಿತಾಂಶ ಹಾದಿಯಲ್ಲಿದೆ. ರೇಣುಕಾಸ್ವಾಮಿ ಕೊಲೆಯನ್ನ ನಟ darshan ಮತ್ತು ಟೀಮ್ ಮಾಡಿದೆ ಎಂಬ ಆರೋಪವಿದೆ. ಇದನ್ನ ಸಾಬೀತುಪಡಿಸಲು ಖಾಕಿ ತಂಡ ಸುಮಾರು ಮೂರು ತಿಂಗಳು ಬೆವರನ್ನ ಹರಿಸಿತು. ಕಮಿಷನರ್ ದಯಾನಂದ್ ಹಾಗೂ ಎಸಿಪಿ ಚಂದನ್ ಕುಮಾರ್ ನೇತೃತ್ವದಲ್ಲಿ ಹಗಲು ರಾತ್ರಿ ಸಾಕ್ಷಿಗಳನ್ನ ಸಂಗ್ರಹ ಮಾಡಲಾಗಿತ್ತು. ಯಾವುದೇ ಚಿಕ್ಕ ಕಾರಣವೂ ದರ್ಶನ್ಗೆ ವರವಾಗಬಾರದು ಹೀಗಂತ ತೀರ್ಮಾನ ಮಾಡಿ ನಿದ್ದೆಗೆಟ್ಟು ಮಾಹಿತಿಯನ್ನ ಕೂಡಿ ಹಾಕಲಾಗಿತ್ತು. ಪ್ರತ್ಯಕ್ಷ ಮತ್ತು ಪರೋಕ್ಷ ಸಾಕ್ಷಿಗಳಿಂದ ಹೇಳಿಕೆಯನ್ನ ಪಡೆಯಲಾಗಿತ್ತು. ಸ್ಥಳ ಮಹಜರನ್ನ ಮಾಡಲಾಗಿತ್ತು. ಕೊಲೆಗೆ ಬಳಸಿದ್ದಾರೆ ಎನ್ನಲಾದಂತಹ ವಸ್ತುಗಳನ್ನ ವಶಕ್ಕೆ ಪಡೆಯಲಾಗಿತ್ತು. ಅದನ್ನ ಪರೀಕ್ಷೆ ಮಾಡಲಾಗಿತ್ತು. ತಾಂತ್ರಿಕ ಸಾಕ್ಷಿ ಇದು ಮುಖ್ಯವಾಗಿತ್ತು. ಹೀಗಾಗಿ darshan ಟೀಮ್ ಮೊಬೈಲ್ಗಳನ್ನ ರಿಟ್ರೀವ್ ಮಾಡಲಾಗಿತ್ತು. darshan ಪವಿತ್ರ ಗೌಡ ಸೇರಿದಂತೆ ಉಳಿದ ಎಲ್ಲರ ಮೊಬೈಲ್ನಲ್ಲಿರುವಂತಹ ಕೊಲೆಗೆ ಸಂಬಂಧಿಸಿದ ಮಾಹಿತಿಯನ್ನ ಹೊರಗೆ ತೆಗೆಯಲಾಗಿತ್ತು. ಅದರಲ್ಲಿ ರೇಣುಕಾಸ್ವಾಮಿ ಮಾಡಿದಂತಹ ಸಂದೇಶಗಳು ಸಿಕ್ಕಿದವು. ಜೊತೆಗೆ ರೇಣುಕಾಸ್ವಾಮಿ ಹತ್ಯೆಯಾಗುವ ಮುಂಚಿನ ಫೋಟೋಗಳು ಕೂಡ ಸಿಕ್ಕಿದವು. ಕಾಲ್ ರೆಕಾರ್ಡಿಂಗ್ ಕೂಡ ಸಿಕ್ಕಿತು. darshan ಹತ್ಯೆ ಸಮಯ ತೊಟ್ಟಿದ್ದ ಬಟ್ಟೆ, ಬೂಟು ಇತ್ಯಾದಿಗಳನ್ನ ಎಫ್ಎಸ್ಎಲ್ಗೆ ಕಳುಹಿಸಲಾಗಿತ್ತು. ಬರೀ ಇಷ್ಟೇ ಅಲ್ಲ, ಚಿಕ್ಕ ಚಿಕ್ಕ ವಿವರಗಳನ್ನು ಕಾಕಿ ಬಿಡಲಿಲ್ಲ, ಹೋಗಲಿ ಬಿಡು ಎನ್ನಲಿಲ್ಲ, ಎಲ್ಲವನ್ನೂ ಕೂಡ ಪರೀಕ್ಷೆ ಮಾಡಲಾಗಿತ್ತು. ಕೆಲವೇ ದಿನಗಳ ಹಿಂದೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಿದ್ದಾರೆ. ಸುಮಾರು ಒಂದು ಸಾವಿರದ ಮುನ್ನೂರು ಪುಟಗಳಿವೆ. ಅದರಲ್ಲಿ ಇನ್ನಷ್ಟು ಸಾಕ್ಷಿಗಳನ್ನ ಕೂಡಿ ಹಾಕಿದ್ದಾರೆ. ಎಲ್ಲಕ್ಕಿಂತ ಪ್ರಮುಖವಾದದ್ದು ಆ ಎಂಟು ಫೋಟೋಗಳು. ಹತ್ಯೆಯನ್ನ ನೋಡಿದ ಪ್ರಮುಖ ಸಾಕ್ಷಿ ಪುನೀತ್ ಮೊಬೈಲ್ನಲ್ಲಿ ಎಂಟು ಫೋಟೋಗಳನ್ನ ತೆಗೆಯಲಾಗಿದೆ. ಆರೋಪಿಗಳ ಜೊತೆ darshan ಫೋಟೋ ತೆಗೆಸಿಕೊಂಡಿದ್ದಕ್ಕೆ ಇದು ಸಾಕ್ಷಿಯಾಗಿದೆ. ಜೊತೆಗೆ ಹತ್ಯೆ ನಡೆಸಿದಂತಹ ಸ್ಥಳದಲ್ಲಿ darshan ಇದ್ದರು ಎನ್ನುವುದನ್ನ ಖಚಿತಪಡಿಸಲಾಗಿದೆ. ಹೀಗೆ darshan ಜಾತಕವನ್ನ ಇಂಚಿಂಚಾಗಿ ಬಯಲು ಮಾಡಲು ಪೊಲೀಸರು ಪ್ರಮಾಣವನ್ನ ಮಾಡಿದ್ದಾರೆ. ಇದಕ್ಕೆ ಉತ್ತರವನ್ನ ಕೊಡಲು darshan ಪರ ಸಿವಿ ನಾಗೇಶ್ ಹಾಜರಾಗಿದ್ದಾರೆ. ಈಗಾಗಲೇ darshanಗೆ ಮಧ್ಯಂತರ ಜಾಮೀನನ್ನ ಕೊಡಿಸಿದ್ದಾರೆ ನಾಗೇಶ್. ಇದೀಗ ಕಾಯಂ ಜಾಮೀನು ಅರ್ಜಿ ಅಖಾಡಕ್ಕೆ ಬಂದಿದೆ. ಮಂಗಳವಾರ ಮೊದಲ ದಿನ ಮುಂಜಾನೆಯಿಂದ ವಾದವನ್ನ ಆರಂಭ ಮಾಡಿದ್ರು. ಸುಮಾರು ಎರಡೂವರೆ ಗಂಟೆಗಳ ಕಾಲ ವಾದವನ್ನ ಮಂಡಿಸಿದ್ರು. ಚಾರ್ಜ್ ಶೀಟ್ ಅಂಶಗಳಲ್ಲಿ ಸತ್ಯ ಎಷ್ಟು, ಸುಳ್ಳೆಷ್ಟು ಎಂದು ಪ್ರಶ್ನೆಯನ್ನ ಮಾಡಿದ್ರು. ನ್ಯಾಯಾಧೀಶರು ಅನುಮಾನಕ್ಕೆ ಸ್ಪಷ್ಟನೆಯನ್ನ ಪಡೆದಿದ್ದಾರೆ. ಲಾಠಿ, ಹಗ್ಗ, ರಕ್ತ, ಮಹಜರು ಇತ್ಯಾದಿ ವಿಷಯಗಳಲ್ಲಿ ಖಾಕಿ ಕೂಡ ಎಡವಿತ ಆ ಅನುಮಾನ ಬರುವಂತಿದೆ ನಾಗೇಶ್ ಅವರ ವಾದ. ನ್ಯಾಯಾಧೀಶರು ಇದಕ್ಕೆ ಸ್ಪಷ್ಟನೆ ಪಡೆದು ಎಲ್ಲವನ್ನ ಕೇಳುತ್ತಾ ಇದ್ದಾರೆ. ಹಾಗಾದರೆ ಮುಂದೆ ಏನಾಗುತ್ತದೆ ಎಂಬುದನ್ನ ಕಾದು ನೋಡಬೇಕಾಗಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ B N T V. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಧ್ವನಿ.